ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದಂತಹ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಿಮಗೆ ಈ Adya Pustaka Bhandara ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಬರ್ತಾ ಇದೆ. ಸೊ ಆ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೇಕಂತಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಮತ್ತು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರುವಂತಹ ಎಲ್ಲ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಮತ್ಸ್ಯ ನಗರಿಯಲ್ಲಿ ಪಾಂಡವರು ಅಂತ ಹೇಳ್ಬಿಟ್ಟು. ಇದು ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶಿಷ್ಟವಾದಂತಹ ಪುಸ್ತಕ ಆಗಿದೆ. ಈ ಪುಸ್ತಕದಲ್ಲಿ ಇರುವಂತಹ ವಿಶೇಷವಾದ ಕಥೆಗಳು ಯಾವುದು, ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದ ಬೆಲೆ ಏನಾಗಿದೆ, ಈ ಪುಸ್ತಕದ ಲೇಖಕರು ಯಾರು ಅನ್ನೋದರ ವಿಶೇಷವಾದ ಮಾಹಿತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಯಾರೆಲ್ಲ ಇನ್ನೂ Adya Pustaka Bhandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಮಾಹಿತಿಯ ವಿಡಿಯೋಸ್ಗಳನ್ನ ಸಿಗ್ತಾ ಇರುತ್ತೆ. ಹಾಗೆಯೇ Adya Pustaka Bhandara ವಾಟ್ಸಪ್ ಗ್ರೂಪಲ್ಲೂ ಕೂಡ ನೀವು ಜಾಯ್ನ್ ಆಗಿ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ಒಂದು ಮೆಸೇಜ್ನ ಮಾಡಿದ್ರೆ ಸಾಕು, ವಾಟ್ಸಪ್ಪಲ್ಲಿ ಆ ಒಂದು ಲಿಂಕ್ ನಿಮಗೆ ಬರುತ್ತೆ. ಅದ್ಮೇಲೆ ನೀವು ಕ್ಲಿಕ್ನ ಮಾಡೋದ್ರ ಮುಖಾಂತರ ಗ್ರೂಪಲ್ಲೂ ಸಹ ನೀವು ಜಾಯಿನ್ನ ಆಗಬಹುದು. ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕ ಯಾವುದು ಅಂತಂದರೆ ಮತ್ಸ್ಯ ನಗರಿಯಲ್ಲಿ ಪಾಂಡವರು ಅಂತ ಹೇಳ್ಬಿಟ್ಟು. ಈ ಪಾಂಡವರು ಮತ್ಸ್ಯ ನಗರಿಯಲ್ಲಿ ಇದ್ದಾಗ ಏನೆಲ್ಲ ಆ ಒಂದು ವಿಶಿಷ್ಟವಾದಂತಹ ಒಂದು ಸನ್ನಿವೇಶಗಳು ನಡೆಯಿತು ಅನ್ನೋದನ್ನ ಇಲ್ಲಿ ಕತೆಗಳ ರೂಪದಲ್ಲಿ ಸ್ಪಷ್ಟವಾಗಿ ವಿವರಣೆಯನ್ನ ಈ ಪುಸ್ತಕದಲ್ಲಿ ನೀಡಲಾಗಿದೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಮೊದಲನೇದಾಗಿ ಈ ಪುಸ್ತಕದ ಲೇಖಕರು ಯಾರಂತ ನಾವು ತಿಳ್ಕೊಳ್ಳೋದಕ್ಕೆ ಹೋದ್ರೆ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ವಿಶೇಷವಾದ ಪುಸ್ತಕ ಇದಾಗಿದೆ. ಯಾಕಂದ್ರೆ ಈ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ವಿಶಿಷ್ಟವಾದಂತಹ ಪುಸ್ತಕಗಳು ಹಲವಾರಿದೆ. ಅದರಲ್ಲಿ ಈ ರಾಮಾಯಣ ಮತ್ತು ಮಹಾಭಾರತಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾದ ಪುಸ್ತಕಗಳು ಲಭ್ಯವಿದೆ. ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲೂ ಕೂಡ ಅವರ ವಿಶೇಷವಾದ ಪುಸ್ತಕಗಳು ಲಭ್ಯವಿದೆ. ಹಾಗೆಯೇ ಈ ವಿಶಿಷ್ಟವಾದಂತಹ ಮಹಾಭಾರತದ ಪುಸ್ತಕಗಳಲ್ಲಿ ಹಲವಾರು ಪುಸ್ತಕಗಳು ನಮಗೆ ಲಭ್ಯವಿದೆ. ಈಗ ನಾವು ಮಹಾಭಾರತವನ್ನು ವಿಸ್ತಾರವಾಗಿರುವಂತಹ ಯಾವುದಾದ್ರೂ ಒಂದು ಪುಸ್ತಕವನ್ನು ಓದಿದರೆ ಆ ಒಂದು ಮಹಾಭಾರತದಲ್ಲಿ ಬರುವಂತಹ ಕತೆಗಳನ್ನು ನಾವು ನೆನಪಿಟ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಈ ರೀತಿಯ ವಿಶೇಷವಾಗಿ ಅಂದರೆ ಸಪ್ರೇಟಾಗಿ ಆ ಮಹಾಭಾರತದಲ್ಲಿ ಬರುವಂತಹ ಕತೆಗಳನ್ನು ಮಾಡಿರುವಂತಹ ಈ ಪುಸ್ತಕಗಳನ್ನು ನಾವು ತಗೊಂಡು ಓದಿದಾಗ ಏನಾಗುತ್ತೆ, ವಿಶೇಷವಾಗಿ ಆ ಪರ್ಟಿಕ್ಯುಲರ್ ಆಗಿರುವಂತಹ ಕತೆಗಳನ್ನು ನಾವು ಓದೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಇವರ ಒಂದು ವಿಶೇಷವಾದ ಈ ಪುಸ್ತಕ ಮಹಾಭಾರತಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಮತ್ಸ್ಯ ನಗರಿಯಲ್ಲಿ ಪಾಂಡವರು ಇದ್ದಾಗ ಏನೆಲ್ಲ ಕತೆಗಳು ನಡೀತು ಅಂತಂದ್ರೆ ಏನೆಲ್ಲ ಸನ್ನಿವೇಶಗಳು ನಡೀತು ಅನ್ನೋದನ್ನ ನಮಗೆ ಈ ಪುಸ್ತಕ ತಿಳಿಸುತ್ತೆ. ಬನ್ನಿ ಹಾಗಾದ್ರೆ ಇದರಲ್ಲಿರುವಂತಹ ಪರಿವಿಡಿ ಏನಿದೆ, ಆ ಪರಿವಿಡಿಯಲ್ಲಿ ಇರುವಂತಹ ಕತೆಗಳು ಯಾವುದು ಅಂತ ನಾವು ನೋಡೋಣ. ಹಾಗೆಯೇ ಈ ಪುಸ್ತಕದಲ್ಲಿ ಮೊದಲನೇದಾಗಿ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋದಾದ್ರೆ ಈ ಪುಸ್ತಕದಲ್ಲಿ ಮುನ್ನೂರ ಹದಿನೇಳು ಪುಟಗಳನ್ನು ಈ ವಿಶಿಷ್ಟವಾದಂತಹ ಪುಸ್ತಕ ಒಳಗೊಂಡಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಆಮೇಲೆ ಈ ಪರಿವಿಡಿಯಲ್ಲಿ ಬರುವಂತಹ ಆ ಕತೆಗಳು ಯಾವುದಂತ ನಾವೀಗ ನೋಡೋಣ. ಈ ಪುಸ್ತಕದಲ್ಲಿ ಇರುವಂತಹ ಈ ಪರಿವಿಡಿಯನ್ನು ನೀವು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಯುಧಿಷ್ಠರನ ಚಿಂತೆ, ಅಜ್ಞಾತವಾಸದ ಆಯಾಮಗಳು, ಗುರೂಪದೇಶ, ಯೋಜನೆ, ಆತಂಕ ಪರಿಹಾರ ನಿಶ್ಚಯ, ವಿವರಗಳು, ಉಳಿದವರ ಪಾಡು, ಪಯಣ ಪರೀಕ್ಷೆ, ಆಯುಧ ರಕ್ಷಣೆ, ಭೀಮಕೋಪ, ಕಂಕ ಭಟ್ಟರಿಗೆ ಸ್ವಾಗತ, ಯುಧಿಷ್ಠರನಿಗೆ ಸ್ವಾಗತ, ಅಡಿಗೆಯವ, ಸೈರಂಧ್ರಿ, ಪಾಂಚಾಲಿ ಪ್ರಯತ್ನ, ಅಭಯ ಆಶ್ರಯದಾನ, ಬೃಹನ್ನಳೆ, ರಾಜಭವನದಲ್ಲಿ ವಿಸ್ಮಯ, ಚಕಮಕಿ. ಸೊ ಈ ರೀತಿಯಾಗಿ ಇದರಲ್ಲಿ ನಮಗೆ ಹೆಚ್ಚು ಕಡಿಮೆ ನಲವತ್ತೊಂದು ಕತೆಗಳನ್ನು, ಅಂದರೆ ಈ ರೀತಿಯ ವಿಶೇಷವಾದಂತಹ ನಲವತ್ತೊಂದು ಕತೆಗಳನ್ನು ಪಾಂಡವರು ಮತ್ಸ್ಯ ನಗರಿಯಲ್ಲಿ ಇದ್ದಾಗ ನಡೆದಿರುವಂತಹ ಆ ನಲವತ್ತೊಂದು ವಿಶೇಷವಾದ ಕತೆಗಳನ್ನು ಈ ಪುಸ್ತಕ ವಿವರಣೆಯನ್ನು ಮಾಡುತ್ತೆ. ಅದು ಕೂಡ ತುಂಬಾನೇ ಸ್ಪಷ್ಟವಾದ ವಿವರಣೆಯೊಂದಿಗೆ ಯಾರೇ ಆಗಲಿ ಈ ಪುಸ್ತಕವನ್ನು ಓದ್ತಾ ಇದ್ರೆ ತುಂಬಾನೇ ಸರಳವಾಗಿ ಅರ್ಥವಾಗುವಂತಹ ರೀತಿಯಲ್ಲಿ ಈ ಪುಸ್ತಕವನ್ನು ಬರೆಯಲಾಗಿದೆ. ಹೆಚ್ಚು ಕಡಿಮೆ ಒಂದೊಂದು ಕತೆಗಳು ನಿಮಗೆ ವಿಸ್ತಾರವಾಗಿ ಇದರಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗಾದರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ವಿಶಿಷ್ಟವಾದಂತಹ ಪಾಂಡವರು ಮತ್ಸ್ಯ ನಗರಿಯಲ್ಲಿದ್ದಾಗ ನಡೆದಿರುವಂತಹ ಕತೆಗಳನ್ನು ನೋಡಬೇಕು, ಆ ಕತೆಗಳನ್ನು ತಿಳ್ಕೊಳ್ಬೇಕಂತ ಇದೆ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಮತ್ಸ್ಯ ನಗರಿಯಲ್ಲಿ ಪಾಂಡವರು ಅಂತ ಒಂದು ಮೆಸೇಜ್ನ ಮಾಡಿದ್ರೆ ಸಾಕು, ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ನ ಕಳಿಸಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ವಿಶೇಷವಾದ ಪುಸ್ತಕದ ಒಂದು ಪೇಮೆಂಟ್ ಎಷ್ಟಿರ್ಬೋದು, ಅಂದರೆ ಬೆಲೆ ಎಷ್ಟಿರ್ಬೋದು ಅಂತ ನೀವು ಕೇಳೋದಾದರೆ ಇದರ ಒಂದು ಬೆಲೆ ಬಂದ್ಬಿಟ್ಟು ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಈ ವಿಶಿಷ್ಟವಾದಂತಹ ಪುಸ್ತಕದ ಬೆಲೆ ಮುನ್ನೂರ ಎಂಬತ್ತು, ಮತ್ತು ಇದಕ್ಕೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ನಿಮಗೆ ಪ್ರತ್ಯೇಕವಾಗಿರುತ್ತೆ. ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತ ಇದ್ದರೆ ಒಂದು ಮೆಸೇಜ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.